ಗಂಗಾವತಿ ರೋಟರಿ ಸಂಸ್ಥೆಯಿಂದ ನೆಕ್ಕಂಟಿ ಸೂರಿಬಾಬುರವರಿಗೆ ರೋಟರಿ ವೊಕೇಸಿನಲ್ ಸರ್ವಿಸ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತೈದು ಪ್ರಶಸ್ತಿ ಪ್ರದಾನ ಸಮಾರಂಭ. ಗಂಗಾವತಿ ನಗರ ಮತ್ತು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ವರದಾನವಾಗಿರುವ ಶ್ರೀ ವಿದ್ಯಾನಿಕೇತನ ಸಂಸ್ಥೆ ಇಂದು ಹದಿನೆಂಟನೇ ವರ್ಷದಲ್ಲಿ ಎಲ್ಲರ ಜನಮನ ಗಳಿಸಿದೆ ಎಂದರೆ ಅದರ ಕೀರ್ತಿ ನಮಗೆ ಪ್ರೋತ್ಸಾಹಿಸಿದ ಪಾಲಕರಿಗೂ, ಅಭಿಮಾನಿಗಳಿಗೂ, ಸ್ನೇಹಿತ ವರ್ಗಕ್ಕೂ ಸಲ್ಲುತ್ತದೆ ಎಂದು ಶ್ರೀ ವಿದ್ಯಾನಿಕೇತನ ಸಂಸ್ಥೆಯ ಅಧ್ಯಕ್ಷರಾದ ನೆಕ್ಕಂಟಿ ಸೂರಿಬಾಬು ಅವರು ಇಂದು ಗಂಗಾವತಿ ರೋಟರಿ ಸಂಸ್ಥೆಯಿಂದ ರೋಟರಿ ವೊಕೇಸಿನಲ್ ಸರ್ವಿಸ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತೈದು ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದರು. ರೋಟರಿ ಸಂಸ್ಥೆ ನೂರ ಹತ್ತೊಂಬತ್ತು ವರ್ಷಗಳ ಇತಿಹಾಸ ಹೊಂದಿದ್ದು, ವಿಶ್ವದಲ್ಲಿಯೇ ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿರುವ ಇಂತಹ ಬೃಹತ್ ಸಂಸ್ಥೆ ಇಂದು ನನಗೆ ವೆಕೇಶನಲ್ ಸರ್ವಿಸ್ ಅವಾರ್ಡ್ ನೀಡಿದ್ದು, ಇನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಹೆಚ್ಚಿನ ಪ್ರಗತಿ, ಅಭಿವೃದ್ಧಿ ಹೊಂದಲು ಪ್ರೋತ್ಸಾಹ ನೀಡಿದಂತೆ ಆಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರೋಟರಿ ಸಂಸ್ಥೆಯ ಅಧ್ಯಕ್ಷರಾದ ಟಿ ಆಂಜನೇಯ ಅವರು, ಗಂಗಾವತಿ ನಗರದಲ್ಲಿ ರೋಟರಿ ಸಂಸ್ಥೆ ಇಪ್ಪತ್ತೈದು ವರ್ಷಗಳಿಂದ ಅನೇಕ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರೋಗ್ಯ ಹಲವಾರು ಸೇವೆಗಳನ್ನು ಸಲ್ಲಿಸುವುದರ ಜೊತೆಗೆ ಉತ್ತಮವಾದ ಸಾಧಕರಿಗೆ ಸನ್ಮಾನಿಸಿ ಪ್ರೋತ್ಸಾಹಿಸುವ ಕೆಲಸ ಮಾಡುತ್ತಿದೆ ಎಂದು ತಿಳಿಸಿದರು. ಕಾರ್ಯದರ್ಶಿ ವಾಸು ಕೊಳಗದರವರನ್ನು ಸ್ವಾಗತಿಸಿ ಇಪ್ಪತ್ತೈದು ವರ್ಷಗಳ ಕಾರ್ಯ ಸಾಧನೆ ವಿವರಣೆ ನೀಡಿದರು. ಅಸಿಸ್ಟೆಂಟ್ ಗವರ್ನರ್ ಮಹೇಶ್ ಸಾಗರ್ ಅವರು, ಶ್ರೀ ವಿದ್ಯಾನಿಕೇತನ ಸಂಸ್ಥೆ ಕೇವಲ ಶಿಕ್ಷಣಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಅದರ ಸೇವೆ ಮಕ್ಕಳಲ್ಲಿ ಉತ್ತಮ ಸಂಸ್ಕಾರ, ಸಂಸ್ಕೃತಿ ಹಾಗೂ ಕೌಶಲ್ಯಾಭಿವೃದ್ಧಿ ಹೊಂದುವಲ್ಲಿ ಹೆಚ್ಚಿನ ಶ್ರಮ ಪಟ್ಟಿದೆ ಎಂದು ತಿಳಿಸಿದರು. ವೇದಿಕೆಯಲ್ಲಿ ರೋಟರಿ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದ ಅಜಿತ್ ರಾಜ್ ಸುರಾನ ಮತ್ತು Rotary Vocational Service Director M Gururaju ಉಪಸ್ಥಿತರಿದ್ದರು. ರೋಟರಿ ಮಾಜಿ ಕಾರ್ಯದರ್ಶಿ ಎಚ್ ಎಂ ಮಂಜುನಾಥ್ ಕಾರ್ಯಕ್ರಮ ನಿರೂಪಿಸಿದರು. ವಿಜಯ್ ಕುಮಾರ್ ಗಡ್ಡಿ ವಂದಿಸಿದರು. ಈ ಕಾರ್ಯಕ್ರಮದಲ್ಲಿ ರೋಟರಿ ಮಾಜಿ ಅಧ್ಯಕ್ಷರಾದ ಜೆ ನಾಗರಾಜ್, ಪ್ರಕಾಶ್ ಚೋಪ್ರಾ, ಉಗಮರಾಜ್, ಸುರೇಶ್ ಚಂದ್, ಟಿಸಿ ಶಾಂತಪ್ಪ, ಶ್ರೀಧರ್ ನಾಯ್ಕ, ರಾಮ್ಪ್ರಸಾದ್, ರಾಘವೇಂದ್ರ, ಮಂಜುನಾಥ್, ನಾಗೇಶ್ವರರಾವ್, ಬಸವರಾಜ್, ಶೇಖರ್ ಗೌಡ, ದಿಲೀಪ್ ಮೋತಾ ಇನ್ನಿತರರ ಸದಸ್ಯರು ಉಪಸ್ಥಿತರಿದ್ದರು.
ಆಂಜನೇಯ ಸ್ವಾಮಿಗೆ ನಮಸ್ಕರಿಸುತ್ತಾ, ಆದಂಥ ಆಂಜನೇಯ ಸರ್ ಅವರೇ, ಆತ್ಮೀಯರಾದಂಥ ವಾಸು ಸರ್ ಅವರೇ, ಸ್ನೇಹಿತರಾದಂಥ ಮಹೇಶ್ ಸಾಗರ್ ಅವರೇ, ಪಿತೃ ಸಮಾನರಾದಂಥ ಅಜಿತ್ ರಾಜ್ಜಿ ಅವರೇ, ಮತ್ತೋರ್ವ ಸಹೋದರರಾದಂಥ ಗುರುರಾಜ್ ಅವರೇ ಹಾಗೂ ಎಲ್ಲ ರೋಟರಿ ಕುಟುಂಬ ಸದಸ್ಯರೇ, ಎಲ್ರಿಗೂ ನನ್ನ ಮೊದಲನೇದಾಗಿ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ.
ನನಗೆ ಒಂದು ಖಂಡಿತವಾಗಿ ಇದಕ್ಕೆ ಮೆರುಗು ತರುವ ಥರ ನಾನು ಮುಂದೆ ನಡೀತೀನಿ ಖಂಡಿತವಾಗಿ ಅಂತ ಹೇಳುತ್ತಾ, ಮತ್ತೊಂದು ಸಾರಿ ಈ ಒಂದು ಅವಾರ್ಡಿಗೆ ನಮ್ಮನ್ನು ಆಯ್ಕೆ ಮಾಡಿದಂಥ ಎಲ್ಲ ಆಂಜನೇಯ ಸರ್, ವಾಸು ಸರ್, ಗುರುರಾಜ್ ಸರ್ ಮತ್ತು ಸ್ನೇಹಿತರಾದಂಥ ಮಹೇಶ್ ಸಾಗರ್ ಸರ್, ಹಿರಿಯರಾದಂಥ ನಮ್ಮ ಅಜಿತ್ ರಾಜ್ ಸುರಾನ ಸರ್ ಆಗಿರ್ಬೋದು, ಎಲ್ಲರಿಗೂ ಕೂಡ ನಾನು ಶಿರವಾಗಿ ವಂದಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಯಾಕಂದರೆ ಫೈವ್ ಪರ್ಸೆಂಟ್ ಮಕ್ಕಳು ಮಾತ್ರ ಇವಾಗ ವಾಸು ಸರ್ ಹಂಗೆ, ನಮ್ಮ ಮಂಜು ಸರ್ ಇದ್ದಂಗೆ, ನಮ್ಮ ಶಾಂತಪ್ಪ ಸರ್ ಇದ್ದಂಗೆ ಆಗಿರ್ಬೋದು, ಇಲ್ಲಿ ಗುರುರಾಜ್ ಸರ್ ಇದ್ದಂಗೆ ಪ್ರೊಫೆಷನಲ್ಸ್ ಆಗ್ತಾರೆ ಅವ್ರು ಚೆನ್ನಾಗಿ ಓದಿ. ಇನ್ನು ಮಿಕ್ಕಿದ್ದು ಫಿಫ್ಟೀನ್ ಪರ್ಸೆಂಟ್ ತಂದೆ ತಾಯಿ ಮಾತು, ಶಿಕ್ಷಕರ ಮಾತು ಕೇಳ್ತಾರೆ. ನಾನು ಈ ಏಯ್ಟೀನ್ ಟು ಟ್ವೆಂಟಿ ಇಯರ್ಸ್ ಎಕ್ಸ್ಪೀರಿಯನ್ಸ್ನಲ್ಲಿ ನಾನು ಹೇಳ್ತಾ ಇದ್ದೀನಿ. ಮಿಕ್ಕಿದ್ದು ಏಯ್ಟಿ ಪರ್ಸೆಂಟ್ ನನ್ನಂಥವ್ರು ಇರ್ತಾರಲ್ಲ, ಅವರಿಗೆ ಸ್ಕಿಲ್ ಬೇಕಾಗುತ್ತೆ. ನಿಮ್ಮಂಥವ್ರು ಇರ್ತಾರೆ, ಸ್ಕಿಲ್ ಬೇಕಾಗುತ್ತೆ. ಯಾಕಂದರೆ ಸೊ ಆ ನಿಟ್ಟಿನಲ್ಲಿ ನರ್ಸರಿಯಿಂದ ನೌಕರಿವರೆಗೆ ಅನ್ನೋದೊಂದು ಪ್ರಕ್ರಿಯೆ ನಾವು ಪ್ರಾರಂಭ ಮಾಡಿದ್ವಿ. ಅದ್ರ ಉದ್ದೇಶ ಏನಂತಂದರೆ, ಮಗು ಪಾಟಿ ತಗೊಂಡು ಒಳಗೆ ಬಂದರೆ ಹೊರಗಡೆಗೆ ಉದ್ಯಮಿ ಅಥವಾ ಉದ್ಯೋಗಿ ಆಗಿ ಹೋಗ್ಬೇಕು ಅನ್ನೋದು ಕನಸು. ಸೊ ಆ ನಿಟ್ಟಿನಲ್ಲಿ B com, B C A, B B M, B S C, ಅದು I A S coaching ಆಗಿರ್ಬೋದು, ಸಿ ಎ ಕೋಚಿಂಗ್ ಆಗಿರ್ಬೋದು. ಸೊ ಮುಖ್ಯವಾಗಿ ವುಮೆನ್ ಸ್ನೇಹಿತರು, ಸಹೋದರರು ಕೊಟ್ಟಿದ್ದಕ್ಕೆ ಇದು ನನ್ನ ಜವಾಬ್ದಾರಿ ಅಂತ ಭಾವಿಸ್ತಾ ಇದ್ದೀನಿ. ನಾವು ಈ ಅವಾರ್ಡ್ ಅಥವಾ ಗೌರವ ಏನೇ ಸಿಕ್ಕರೂ ಕೂಡ ನಾವು ಮೂಲಗಳನ್ನು ಮರಿಬಾರ್ದು. ನಾವು ಯಾರು ಕೂಡ ನಾವು ಯಾವ ರೀತಿ ಬೆಳೆದಿದ್ದೀವಿ ಅಂತೇಳಿ ಈ ತಂದೆ ತಾಯಂದಿರನ್ನ ಜ್ಞಾಪಿಸ್ಕೊಳ್ತಾ, ನಮಗೆ ಮಾರ್ಕೆಟಿಗೆ ನಾನು ನಮಗೆ ಪರಿಚಯ ಮಾಡಿದಂಥ ನನ್ನ ಚಿಕ್ಕಪ್ಪ ದಿವಂಗತ ನೆಕ್ಕಂಟಿ.